ಜಿಂದಾಬಾದ್. ಅಂಬೆ ಬಂಧಿಸಬೇಕು, ಬಂಧಿಸಬೇಕು.
ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ದಲಿತ ಮತ್ತು ಬಡವರ ವಿರೋಧಿಗಳಾದ ಆದರ್ಶ ಆರ್ ಅಯ್ಯರ್ ಮತ್ತು ಪ್ರಕಾಶ್ ಬಾಬು ಬಿಕೆ ಎಂಬುವರು ಕೇಂದ್ರ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಂರವರ ಮೇಲೆಯೇ ಎಫ್ಐಆರ್ ಕೇಸ್ ಹಾಕಿದ್ದೇವೆ, ಇನ್ನು ನೀವು ಯಾವ ಲೆಕ್ಕ ಎಂದು ಬಿಬಿಎಂಪಿ ಮತ್ತು ಬಿಡಿಎ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಖಾಸಗಿ ಡೆವಲಪರ್ಸ್ಗಳಿಗೆ ಬೆದರಿಕೆ ಹಾಕಿಕೊಂಡು ಹಣಕ್ಕಾಗಿ ಬ್ಲಾಕ್ಮೇಲ್ ಮಾಡುತ್ತಿರುವ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಆದರ್ಶ ಆರ್ ಅಯ್ಯರ್ ಮತ್ತು ಪ್ರಕಾಶ್ ಬಿಕೆ ಇವರುಗಳನ್ನು ಬಂಧಿಸಲು ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬುಧವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸೋರಹುಣಸ ಎನ್ ವೆಂಕಟೇಶ್, ಕರ್ನಾಟಕ ದಲಿತ ಪ್ರಿಯ ವೇದಿಕೆ ರಾಜ್ಯ ಅಧ್ಯಕ್ಷರಾದ ಕಾಡುಗೋಡಿ ಸೊನ್ನಪ್ಪ ಮತ್ತು ಮಹಿಳೆಯರು, ಕಾರ್ಯಕರ್ತರು ಭಾಗವಹಿಸಿ ಮಾತನಾಡಿದರು.
ವೇದಿಕೆ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಫ್ರೀಡಂ ಪಾರ್ಕಲ್ಲಿ ಒಂದು ಸಾಂಕೇತಿಕವಾದಂಥ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಬೆಂಗಳೂರು ನಗರ ಮತ್ತು ಗ್ರಾಮೀಣ ಭಾಗದಲ್ಲಿರುವಂಥ ದಲಿತರ ಜೂಮಿ ಜಮೀನುಗಳನ್ನು ಕಬಳಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಬೇಗೂರು ಗ್ರಾಮದ ವ್ಯಾಪ್ತಿಯಲ್ಲಿರುವಂಥ ದಲಿತರ ಭೂಮಿಗಳನ್ನು ಕೆಲವರು ಭೂಗಳರು, ದಲಿತ ವಿರೋಧಿಗಳು ಏನು ಆದರ್ಶ ಅಯ್ಯರು ಮತ್ತು ಪ್ರಕಾಶ್ ಬಾಬು ಎಂಬುವರುಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ನಕಲಿ ದಾಖಲೆಯನ್ನು ಸೃಷ್ಟಿಸಿಕೊಂಡು ಕೆಲವು ಖಾಸಗಿ ಬಿಲ್ಡರ್ಸ್ ಅವರಿಗೆ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ದಲಿತರ ಮೇಲೆ ದೌರ್ಜನ್ಯ ಆದಾಗ, ದಬ್ಬಾಳಿಕೆ ಆದಾಗ, ಅತ್ಯಾಚಾರ ಆದಾಗ ಇವರು ಯಾವುದೇ ರೀತಿ ವಾಯ್ಸ್ ಕೊಡಲಿಲ್ಲ. ಅದೇ ದಲಿತರ ಭೂಮಿಗಳನ್ನ ಮುಂದೆ ಇಟ್ಕೊಂಡು ಇವತ್ತು ಖಾಸಗಿ ಬಿಲ್ಡರ್ಸ್ ಅವ್ರ ಹತ್ರ ಹಣಕ್ಕಾಗಿ ವ್ಯಾಪಾರೀಕರಣ ಮಾಡ್ತಾಯಿದ್ದಾರೆ. ಇದು ತಪ್ಪು. ಮತ್ತು ಅದರಲ್ಲಿ ಏನಂದರೆ ಅವ್ರು ಯಾವುದೇ ರೀತಿ ಕೋರ್ಟಲ್ಲಿ, ಸಿವಿಲ್ ಕೋರ್ಟ್ ಆಗಿರ್ಬೋದು, ಎ ಸಿ ಕೋರ್ಟ್ ಆಗಿರ್ಬೋದು, ಡಿ ಸಿ ಕೋರ್ಟಲ್ಲಿ ಯಾವುದೇ ಕೇಸನ್ನು ಹಾಕಲೇ ಇಲ್ಲ. ಏನಂದರೆ ಕೆಲವು ಬಿಲ್ಡರ್ ಹತ್ರ ನಾವು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮೇಲೆ ಕೇಸ್ ಹಾಕಿದ್ದೀವಿ, ನಾವು ಬಹಳ ಪ್ರಬಲವಾಗಿದ್ದೀವಿ ಅಂತ ಸೆಂಟ್ರಲ್ ಮಿನಿಸ್ಟರ್ ಬಿಡಲಿಲ್ಲ ಅಂತೇಳಿ ಕೆಲವು ಪೊಲೀಸ್ ಅಧಿಕಾರಿಗಳು, ಬಿ ಡಿ ಎ ಅಧಿಕಾರಿಗಳಿಗೆ ಹೋಗಿ ಧಮಕಿ ಹಾಕಿ ಅವ್ರ ಮೇಲೆ ಕ್ರಮ ತಗೊಳ್ಳಿ, ನಮಗೆ ಭೂಮಿ ಇದು, ದಲಿತರ ಪರವಾಗಿ ನಾವಿದ್ದೀವಂತ. ದಲಿತರ ಪರವಾಗಿ ಇವರು ಯಾವುದೇ ರೀತಿ ಇಲ್ಲ. ಇವರು ಸಾಮಾಜಿಕ ಹೋರಾಟಗಾರರು ಅಂತಾರೆ, ಯಾವುದೇ ಸಾಮಾಜಿಕ ಹೋರಾಟಗಾರರಲ್ಲ, ಇವರು ಕ್ರಿಮಿನಲ್ಸು, ದಲಿತ ವಿರೋಧಿಗಳು. ಇವ್ರ ಮೇಲೆ ಕೂಡಲೇ ಕ್ರಮ ತಗೊಬೇಕು. ಮಾನ್ಯ ಮುಖ್ಯಮಂತ್ರಿಗೆ ಇವತ್ತು ಚಳುವಳಿ ಮುಖಾಂತರ ಮನವಿಯನ್ನು ಕೊಡ್ತೀವಿ. ಕೂಡಲೇ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದರೆ ಮುಖ್ಯಮಂತ್ರಿ ಮನೆ ಮುಂದ್ಗಡೆ ನಾವು ಪ್ರತಿಭಟನೆ ಮಾಡ್ತೀವಿ. ಇಲ್ಲ ಮುಖ್ಯಮಂತ್ರಿಗೆ ಗೌರವ ಹಾಕೋಂಥ ಚಳುವಳಿಯನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಸರ್. ಸೋರನ್ಸ ಎನ್ ವೆಂಕಟೇಶ್ ಅಂತೇಳಿ ಕಾ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಅಧ್ಯಕ್ಷ.
ಹೆಸರು ನಮ್ಮದು ಇಲ್ಲಿ ಬೇಗೂರಲ್ಲಿ ಒಂದು ಎಕರೆ ಹನ್ನೊಂದು ಕುಂಟೆ ಜಾಗ ಇದೆ. ಅದನ್ನು ಈಗ ನಮಗೆ ಬಿಲ್ಡರ್ಗಳು ತೊಂದರೆ ಕೊಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಈಗ ಏನಾಗಿದೆ ಅಂದರೆ, ಆದರ್ಶ ಏನವರು ಅಯ್ಯರ್ ಅಂತ ಒಬ್ಬರು ಬಂದಿದ್ದಾರೆ, ಪ್ರಕಾಶ್ ಅಂತ ಬಾಬು ಅಂತ ಒಬ್ಬರು ಬಂದಿದ್ದಾರೆ. ಅವ್ರು ಬಂದ್ಬಿಟ್ಟು ನಮ್ಗೆ ಧಮಕಿ ಹಾಕ್ತಾರೆ, ನಮ್ಮದು ಜಾಗ ಅಂತ ಹೇಳ್ಬಿಟ್ಟು. ಈಗ ನಾವು ಆಲ್ರು ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ ಸ್ಟೇಷನಲ್ಲಿ, ಹಲ್ವಾರು ಸಾಲಿ ಕೊಟ್ಟಿದ್ದೀವಿ ನಾವು, ಆದರೂ ಏನೂ ಪ್ರಯೋಜನ ಆಗಲಿಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಈಗ ಈಗ ಎಫ್ ಐ ಆರ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೋಡಬೇಕು ಅದನ್ನು. ಈಗ ತುಂಬ ನಮಗೆ ಬೆದರಿಕೆಗಳಾಗ್ತಾ ಇದ್ದಾರೆ, ಪ್ರಾಣ ಬೆದರಿಕೆಗಳು. ಈಗ ಯಾರೋ ನಿರ್ಮಲಾ ಸೀತಾರಾಮನ್ ಮೇಲೇನೂ ಎಫ್ ಐ ಆರ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರನ್ನೇ ಬಿಟ್ಟಿಲ್ಲ, ನಿಮ್ಮ ಯಾವ ಲೆಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ತುಂಬ ಇದು ಮಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸಿ ಇವತ್ತು ನಮ್ಮ ದಲಿತ ಸಂಘರ್ಷ ಇದರಿಂದ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅಲ್ಲ, ಜೈ ಭೀಮ್ ಬಂಧುಗಳೇ, ಏನಿವತ್ತು ಬೆಂಗಳೂರು ನಗರ ಜಿಲ್ಲೆಯಲ್ಲಿರ್ತಕ್ಕಂಥ ವಿಧಾನಸೌಧ ಪಕ್ಕದಲ್ಲಿರ್ತಕ್ಕಂಥ ಹೃದಯ ಭಾಗದಲ್ಲಿರ್ತಕ್ಕಂಥ ಫ್ರೀಡಮ್ ಪಾರ್ಕಲ್ಲಿ ನಾವು ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸೌರಣಿಸ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ದ ದಲಿತ ಒಕ್ಕೂಟದ ಸಂಘಟನೆಗಳ ವತಿಯಿಂದ ಇವತ್ತು ನಾವು ಸಾಂಕೇತಿಕವಾಗಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಏನು ಇವತ್ತು ಈ ಒಂದು ಹೋರಾಟದ ಗುರಿ ನಮ್ಮ ದಲಿತ ಕುಟುಂಬಗಳ ಮೇಲ್ಗಡೆ ಆಗ್ತಿರ್ತಕ್ಕಂಥ ಧೋರಣೆ ಮತ್ತು ದಬ್ಬಾಳಿಕೆ, ರೈತರ ಜಮೀನುಗಳನ್ನು ಕಬಳಿಸ್ತಾ ಇರ್ತಕ್ಕಂಥದ್ದು, ಉದ್ದೇಶಪೂರ್ವಕವಾಗಿ ದಲಿತರ ಮೇಲ್ಗಡೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ, ನಮ್ಮ ಭೂಮಿಗಳನ್ನು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಸೃಷ್ಟಿ ಮಾಡಿಕೊಂಡು ಕಬಳಿಸಿ ಕಬಳಿಸಿದ ಅಲ್ಲದೆ ನಾವು ನಮ್ಮ ಭೂಮಿಗಳನ್ನು ಕೇಳಲಿಕ್ಕೆ ಹೋದರೆ ನಿಮ್ಮ ಮೇಲ್ಗಡೆ ಏನೆಲ್ಲ ಕೂಡ ದೌರ್ಜನ್ಯಗಳು ಮಾಡ್ತೇವೆ, ನಿಮ್ಮನ್ನು ಉಳಿಸೋದಿಲ್ಲ, ನಿಮ್ಮನ್ನು ಯಾವುದೋ ಒಂದು ಆ ರೀತಿಯಲ್ಲಿ ನಿಮ್ಮನ್ನು ಮುಗಿಸ್ಬಿಡ್ತೇವೆ ಅಂತಂದ್ಬಿಟ್ಟು ಹೇಳಿ ಅವರ ಹೇಳಿಕೆಗಳು ಕೂಡ ಈಗ ನಾವು ಕೂಡ ಏನು ನ್ಯಾಯಾಲಯದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ದಾಖಲೆಗಳು ಕೂಡ ಅವರು ಮಾಡಲಿಲ್ಲ. ಸುಳ್ಳು ದಾಖಲೆಗಳನ್ನು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಸ್ಕೊಂಡು ಏನಿವರು ನಮ್ಮ ಆದರ್ಶ ಅಯ್ಯರ್ ಮತ್ತು ಪ್ರಕಾಶ್ ಬಾಬು ಅನ್ನೋರು ಏನು ದುಡ್ಡಿನ ಅಹಂಕಾರದಿಂದ ಇವರೆಲ್ಲ ಕೂಡ ಏನು ಬಡವರ ಭೂಮಿಗಳೇ ಇವರೆಲ್ಲ ಕೂಡ ಟಾರ್ಗೆಟ್ ಮಾಡಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಇವರು ಆ ಭೂಮಿಗಳನ್ನು ಕಬಳಿಸ್ಕೊಂಡು ನಮ್ಮ ದಲಿತರಿಗೆ ಆಗ್ತಿರ್ತಕ್ಕಂಥ ಭೂಮಿಗಳ ಅನ್ಯಾಯವನ್ನು ಇವತ್ತು ಖಂಡಿಸಿ ನಾವು ಈ ಫ್ರೀಡಮ್ ಪಾರ್ಕಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಲ್ಲದೆ ನಾವು ನ್ಯಾಯ ಸಿಗುವವರೆಗೂ ಕೂಡ ನಾವು ಇಲ್ಲಿಂದ ನಾವು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಉಗ್ರವಾಗಿರ್ತಕ್ಕಂಥ ನಾವು ಇಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತೇವೆ. ನಾವು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಕೂಡ ಇಲ್ಲಿ ಮಾಡಲಿಕ್ಕೂ ಕೂಡ ನಾವು ನಿರ್ಧಾರಗಳನ್ನು ಮಾಡಬೇಕಾಗ್ತದೆ. ಹಾಗಾಗಿ ಏನು ಇವತ್ತು ಈ ಭೂಮಾಲೀಕರು ಹೇಳಿ ಸರ್ಕಾರ ಅದನ್ನು ಪರಿಶೀಲಿಸಿ ನಮ್ಮ ದಲಿತರ ಭೂಮಿಗಳನ್ನು ಉಳಿಸ್ಕೊಡ್ಬೇಕು. ದಲಿತರ ಮೇಲೆಗಡೆ ಆಗ್ತಿರ್ತಕ್ಕಂಥ ದೌರ್ಜನ್ಯ ಮತ್ತು ದಬ್ಬಾಳಿಕೆಯನ್ನು ಅವರು ಕಾನೂನಡಿಯಲ್ಲಿ ನಮ್ಮ ಶೆಡ್ಯೂಲ್ ಕಾಸ್ಟ್ಗೆ ಆಗ್ತಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ಅವರು ಎಫ್ ಐ ಆರನ್ನು ಕೂಡ ನಾವು ಅವ್ರ ಮೇಲ್ಗಡೆ ದಾಖಲು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಸೊಣ್ಣಪ್ಪ ರಾಜ್ಯಾಧ್ಯಕ್ಷರು.
ಏನು ಈ ಡಿ ಎಸ್ ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಈ ಹೋರಾಟ ನಡೀತಿದೆ. ಇದು ಏನಂದ್ರೆ ಆದರ್ಶ ಅಯ್ಯರ್ ಮತ್ತು ಪ್ರಕಾಶ್ ಬಾಬು ಅನ್ನೋರು ಈ ದಲಿತರ ಭೂಮಿ ಈ ದಲಿತರ ಭೂಮಿ ಬೆಂಗಳೂರು ದಕ್ಷಿಣ ಆ, ಬೇಗೂರು ಈ ಒಂದು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಷ್ಟು ಮುನ್ನೂರ ಐವತ್ತೆರಡು ಮತ್ತೆ ಮೂರು ನಾಲ್ಕು ಐದು ಇದು ಸ್ವ ಸ್ವಾಧೀನದಲ್ಲಿ ಬಂದು ಸುರೇಶ್ ಅವರು ನಮ್ಮ ದಲಿತರು.
ಮುನ್ನೂರ ಐವತ್ತೆರಡು ಬಾರ್ ಏಳು ಎರಡು ಮೂರು ನಾಲ್ಕು ಐದು ಆರು.
ಇವ್ರ ಭೂಮಿನ ಈ ಆದರ್ಶ ಅಯ್ಯರ್ ಮತ್ತು ಪ್ರಕಾಶ್ ಅವರು ಆ ನಕಲಿ ದಾಖಲೆ ಮಾಡಿಕೊಂಡು ಇದನ್ನ ಆ ಮಾರ್ಲಿಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ನೋಡಿ, ಆಗಿನ ಕಾಲದಲ್ಲಿ ಈ ಭೂಮಿ ಎಲ್ಲ ದಲಿತರು ಸಿಗ್ಬೇಕಂದ್ರೆ ನೀರ್ಗಟ್ಟು ಸಾಕ್ರೆ ಮತ್ತೆ ತೋಟ ಸಾಕ್ರೆ ಈ ತರ ಕೆಲಸ ಮಾಡಿ ದಲಿತರಿಗೆ ಆಗಿನ ಕಾಲದಲ್ಲಿ ಭೂಮಿಗಳು ಕೊಟ್ಟಿರೋದು. ಇಂಥ ಭೂಮಿನ ಕಬಳಿಸ್ಬೇಕಂತ ಇವು ಬಂದಿರೋ ಈ ಒಂದು ಬ್ರಾಹ್ಮಣ ಅಯ್ಯರ್ ಕಮ್ಯುನಿಟಿ ಅವ್ರನ್ನ ಈ ಕೂಡಲೇ ಅವ್ರನ್ನ ಒದ್ದು ಓಡಿಸಿ, ಇದೇನು ದಲಿತರ ಭೂಮಿ ಇದೆ ಅವ್ರವ್ರ ಭೂಮಿನ ಅವ್ರವ್ರಿಗೆ ಕೊಡಿಸ್ಬೇಕಂತ ಕೇಳ್ಕೊಂತೀನಿ.